ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಈ ಕಡೆ ಮೀನಾ ಬಂದು ಅವ್ರ ಹತ್ರ ಕೇಳೋದಕ್ಕೆ ಬರ್ತಾಳೆ. ಅಕ್ಕ, ಅದು ಒಂದು ಎಡವಟ್ಟಾಗ್ಬಿಟ್ಟಿದ್ದೆ. ಯಾಕೆ ಮೀನಾ, ಏನಾಯಿತು, ಏನು ತಪ್ಪು ಮಾಡಿದೆ ಅಂತ ಹೇಳಿದಾಗ, ಅಲ್ಲ ಅಕ್ಕ, ನಾನು ಜ್ಯೂಸ್ ಮಾಡಿ ಇಟ್ಟಿದ್ದೆ, ಅದನ್ನು ಬಂದು ನಮ್ಮ ಅತ್ತೆ ಕುಡಿದ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಅಲ್ಲ ಮೀನಾ, ನೋಡ್ಕೊಂಡು ಮಾಡೋದಲ್ವಾ ಅಕ್ಕ, ನಾನು ನೋಡಿಕೊಂಡೇ ಮಾಡಿಟ್ಟಿದ್ದೆ, ನಾನು ಅದು ನೀವು ಮಾಡಿ ಇಟ್ಟು ಹಿಂಗೆ ಹೋಗಿ ಹಿಂಗೆ ಬರೋಷ್ಟ್ರೊಳಗಡೆ ಅವ್ರು ಎತ್ಕೊಂಡು ಕುಡಿದ್ಬಿಟ್ಟಿದ್ದಾರೆ, ಅದರಿಂದ ಏನಾದರೂ ಅಪಾಯ ಆಗುತ್ತಾ ಅಕ್ಕ ಅಂತ ಹೇಳಿದಾಗ, ಹೇಗಲ್ಲಮ್ಮ, ಅದೆಲ್ಲ ಏನೂ ಆಗಲ್ಲ, ಯಾಕೆ ಹೇಳು, ಅದು ವಿಷ ಅಲ್ಲ ಕಣಮ್ಮ, ಔಷಧಿ ಏನೂ ಆಗಲ್ಲ, ಒಂದು ಸ್ವಲ್ಪ ಹೊತ್ತು ಹೊಟ್ಟೆ ಕೆಟ್ಟಂಗೆ ಆಗುತ್ತೆ ಅಷ್ಟೇ, ತರಕಾರಿ ಹಣ್ಣನ್ನು ಕೊಡು, ಎಲ್ಲ ಸರಿ ಹೋಗುತ್ತೆ. ಫೋನ್ ಮಾಡಿ ಕೇಳ್ಬೇಕು ತಾನೇ, ಅದಕ್ಕೆ ಯಾಕೆ ಇಷ್ಟು ದೂರ ಬರೋದಕ್ಕೆ ಹೋದೆ, ನಿಮ್ಮ ಫೋನು not reachable ಆಗಿತ್ತು ಅಕ್ಕ, ಅದಕ್ಕೆ ಓಡ್ಕೊಂಡು ಕೇಳ್ಕೊಂಡು ಬರೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಹಾಗೆಲ್ಲ ಏನೂ ಆಗಲ್ಲ, ಹೋಗು, ತರಕಾರಿ ಮತ್ತು ಹಣ್ಣು ಅದನ್ನೆಲ್ಲ ಕೊಡು, ಜ್ಯೂಸು ಎಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮೀನಾ ಈ ಕಡೆ ಬರ್ತಾಳೆ. ಮನೆಗೆ ಸೂರ್ಯ ಡಾಕ್ಟರ್ನ ಕರ್ಕೊಂಡು ಬಂದಿರ್ತಾರೆ. ಡಾಕ್ಟರ್ ಏನಾಗಿದೆ ಅಂತ ಹೇಳಿ ರಂಗನಾಥ್ ಅವ್ರು ಕೇಳ್ತಾರೆ. ಅದು ಫುಡ್ ಪಾಯ್ಸನ್ ಆಗಿದೆ ಅನಿಸುತ್ತೆ, ಹೊಟ್ಟೆ ನೋವು ಹೀಗೆ ಇತ್ತು ಅಂತಂದರೆ ಹಾಸ್ಪಿಟಲ್ಗೆ ಕರ್ಕೊಂಡು ಬನ್ನಿ, ಡ್ರಿಪ್ಸ್ ಹಾಕಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಮೇಡಮ್ ಆಯಿತು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ನೋಡಿ ನಾನು ಬರ್ಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್ ಎಲ್ಲ ತಂದು ಟ್ಯಾಬ್ಲೆಟ್ ಎಲ್ಲ ಕೊಡಿ, ಸರಿ ಹೋಗ್ತಾರೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಡಾಕ್ಟ್ರೇ ಬನ್ನಿ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ಬಿಟ್ಟು ಅವನಿಗೆ ದುಡ್ಡು ಕೊಟ್ಟು ಅಲ್ಲಿಂದ ಬಿಟ್ಟು ಬರ್ತಾರೆ. ಏನಾಗಿದೆ ಅಂತ ಹೇಳಿದಾಗ ಅಂಥದ್ದೇನೂ ಆಗಿಲ್ಲ, ಯಾರಾದರೂ ಒಬ್ಬರ ಜೊತೇಲಿ ಇರಲೇಬೇಕು ಅಂತ ಹೇಳ್ತಾರೆ. ಸರಿ ಸರಿ ಡಾಕ್ಟ್ರೇ ಅಂತ ಹೇಳಿ ಸೂರ್ಯ ಕೂಡ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ರೀ ಏನಾಯಿತು ಅಂದರೆ, ಅದು ಅಮ್ಮಂಗೆ ಹುಷಾರಿಲ್ಲ ಕಣಮ್ಮ, ಅದಕ್ಕೆ ಡಾಕ್ಟ್ರು ಬಂದಿದ್ದಾರೆ ಅಂತ ಹೇಳಿದಾಗ, ಹೌದಾ ಅಂತ ಹೇಳಿ ಅವಳು ಕೂಡ ಒಳಗಡೆ ಬರ್ತಾಳೆ. ಅದಾದಮೇಲೆ ಅಮ್ಮ ಯಾಕಮ್ಮ ಏನೇನೋ ತಿಂತೀಯ, ಹೊರ್ಗಡೆಯಿಂದ ಏನು ತಂದು ತಿಂದೆಮ್ಮ ಅಂತ ಹೇಳಿದಾಗ, ಲೋ ಹೊಸ್ಲನ್ನೇ ನೋಡಿಲ್ಲ ಕಣೋ, ಹೊರ್ಗಡೆ ಎಲ್ಲೋ ಹೋಗಲಿ ನಾನು ಅಂತ ಹೇಳಿ ಹೇಳ್ತಾಳೆ. ಮತ್ತ್ಯಾಕಮ್ಮ ಹೀಗಾಯಿತು, ನೀನು ನಾವು ತಿಂದಂಗೆ ಇಡ್ಲಿ ತಾನೇ ತಿಂದಿದ್ದು ಬೆಳಗ್ಗೆ, ಮತ್ತೇನು ಅಂಥದ್ದಾಗಿದ್ದು ಅಂತ ಹೇಳಿದಾಗ, ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅತ್ತೆ ಈಗ ಹೇಗಿದ್ದೀರಾ ಅತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಏನೇ ಹೇಗಿದ್ದೀರಾ ಅಂತ ಕೇಳ್ತಾ ಇದೆಯಾ, ಹೀಗೆ ಹೇಗಿದೆ ಅಂತ ಹೇಳಿ ಹಣಗಿಸ್ತಾ ಇದೆಯಾ ಅಂತ ಹೇಳಿದಾಗ, ಏ ಯಾಕೆ ಹಾಗೆಲ್ಲ ಮಾತಾಡ್ತೀಯಾ, ಆ ಹುಡುಗಿ ವಿಶ್ವಾಸದಿಂದ ನೀನು ಆರೋಗ್ಯ ಕೇಳ್ತಾ ಇದ್ದೆ ಕಣೆ ಮೀನಾ ತಾಯಿ, ಈಗ ಪರವಾಗಿಲ್ಲ ಕಣಮ್ಮ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅಲ್ಲ ಕಣೆ, ಏನು ತಿಂದೆ ಶಾಂತಿ, ಸುಮ್ಮ ಸುಮ್ಮನೆ ಹೋಗೋಗಿ ಎಲ್ಲದಕ್ಕೂ ಬಾಯಿ ಹಾಕ್ತೀಯಲೇ ಅಂತ ಹೇಳಿದಾಗ, ಅದು ಅತ್ತೆ ಜೂ ಜ್ಯೂಸ್ ಜ್ಯೂಸ್ ಕುಡಿದ್ರು ಅಂತ ಹೇಳ್ತಾರೆ. ಏನೋ ಜ್ಯೂಸ್ ಕುಡಿದ್ಲಾ? ಹೌದು ಕಣೆ ಕಸ್ತೂರಿ, ಹೌದು, ಇವಳು ಮಾಡಿಟ್ಟಿರೋದನ್ನ ಜ್ಯೂಸ್ ಕುಡಿದ್ಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಜ್ಯೂಸ್ ಕುಡಿದ್ರೆ ಹೀಗಾಗುತ್ತಾ, ಅಲ್ಲ ಅದು ನನಗೆ ಮಾಡಿಟ್ಟಿರೋ ಜ್ಯೂಸ್ ಅಲ್ವೇನಮ್ಮ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾಳೆ. ಅಲ್ಲ ಮೀನಾ, ಯಾರಿಗೆ ಮಾಡಿಟ್ಟಿದ್ರೇನು, ಆರೆಂಜ್ ಜ್ಯೂಸು ಒಳ್ಳೇದಲ್ವಾ ಅಂತ ಹೇಳಿದಾಗ ಹೌದು ಆದರೆ ಅಂತ ಹೇಳಿದಾಗ, ಏನಾದರೆ, ಏ ಮನೋಜ ನಾನು ಯಾರಿಗೂ ಜ್ಯೂಸ್ ಮಾಡಿ ಕೊಡೋದಕ್ಕೆ ಹೇಳಿಲ್ಲ, ಮೊದಲೇ ಹೇಳ್ಬಿಡೋ ಅಂತ ಹೇಳಿ ಹೇಳ್ಬಿಡ್ತಾರೆ. ಅಲ್ಲಮ್ಮ ಅಪ್ಪ ಹೇಳಿಲ್ವಂತೆ, ಮತ್ತು ಯಾವ ಜ್ಯೂಸ್ ಅದು ಅಂತ ಹೇಳಿದಾಗ, ಅದು ಅದು ಇವರು ಅದು ಏನು ಹೇಳ್ತಾ ಇದೆಯಾ ಬೊಗಳೆ ಅದೇನು ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದರಲ್ಲಿ ನಾನು ಔಷಧಿ ಬೆರೆಸಿದ್ದೆ ಅಂತ ಹೇಳ್ತಾರೆ. ಅಲ್ಲ ರೀ, ಕುಡಿಯೋ ಜ್ಯೂಸಲ್ಲಿ ಯಾರಾದರೂ ಔಷಧಿ ಬೆರೆಸ್ತಾರಾ, ನಿಮಗೇನು ಗೊತ್ತಾಗಲ್ವಾ ಮೀನಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅಲ್ಲಮ್ಮ ತಾಯಿ, ತಿನ್ನೋ ನೀರಲ್ಲಿ ಕುಡಿಯೋ ಜ್ಯೂಸಲ್ಲಿ ಯಾರಾದರೂ ಏನಾದರೂ ಬೆರೆಸಿರ್ತಾರಾ, ಯಾರಿಗಾದರೂ ಕುಡಿಬೇಕು ಅಂತ ಅನಿಸುತ್ತೆ ತಾನೇ ಅಂತ ಹೇಳಿದಾಗ, ಯಾಕಮ್ಮ ಯಾಕೆ ಹೀಗೆಲ್ಲ ಮಾಡಿದೆ ಅಂತ ಹೇಳಿ ಕಸ್ತೂರಿ ಕೇಳ್ತಾರೆ. ಅಯ್ಯೋ ನಾನು ಬೇಕು ಅಂತ ಏನೂ ಮಾಡಿಲ್ಲ ಆಂಟಿ, ಇವರು ಕುಡಿಯೋದು ಬಿಡಲಿ ಅಂತ ಹೇಳಿ ನಂಗೆ ಗೊತ್ತಿರೋರೊಬ್ಬರು ಔಷಧಿನ ಕೊಟ್ಟರು, ಅದನ್ನು ನಾನು ಜ್ಯೂಸಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ಅಷ್ಟೇ ಅಂತ ಹೇಳಿದಾಗ ಸೂರ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಏ ನೋಡು, ನೀನು ಈ ಥರ ಕೊಬ್ಬು ತೋರಿಸ್ತಾ ಇದೆಯಾ, ಏನು ಜ್ಯೂಸಲ್ಲೆಲ್ಲ ಮಿಕ್ಸ್ ಮಾಡೋದಿದ್ದು ಏನು ಅನ್ಕೋಬೇಕು ಅಂತ ಹೇಳಿದಾಗ, ಏಯ್ ಮನೋಜ, ನಿನ್ನ ನಾಲ್ಗೆ ಮೇಲೆ ಹಿಡ್ತಾ ಇರಲಿ, ಏನೋ ಅದು ಭಾಷೆ, ಥೂ ಅಂತ ಹೇಳಿ ಬೈತಾರೆ. ಆಗ ಅಲ್ಲಪ್ಪ, ಇವಳು ಕುಡಿಬೇಕು, ಅವ್ನ ಗಂಡನ ಬಿಡಿಸ್ಬೇಕು ಅಂತಂದರೆ ಅವ್ನು ಕುಡಿತಾನಲ್ಲ ಎಣ್ಣೆ, ಅದಕ್ಕೆ ಬೆರೆಸಿ ಕುಡಿಸಿ ಸಾಯಿಸ್ಲಿ ಬಿಡಪ್ಪ, ಯಾರಿಗೇನಾಗಬೇಕು ಅಂತ ಹೇಳಿದಾಗ ಸೂರ್ಯಂಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅದಾದಮೇಲೆ ಬೇಜಾರು ಮಾಡ್ಕೊಂಡು ನಿಂತ್ಕೋತಾನೆ. ಮೀನಂಗೂ ಕೂಡ ಬೇಜಾರಾಗುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಿ ಏನ್ರಿ ಇವಳು ಹೀಗೆಲ್ಲ ಮಾಡಿಬಿಟ್ಟಿದ್ದಾಳೆ, ನಾನು ಟಿಕೆಟ್ ತೆಗೆಸ್ಕೋಬೇಕು ಅಂತಲೇ ಇಷ್ಟೆಲ್ಲ ಮಾಡಿದ್ದೇನೆ ಬಿನ್ನಾಣ್ಗಿತ್ತಿ ಅಂತ ಹೇಳಿ ಬೈದ್ಬಿಡ್ತಾಳೆ ಅಕ್ಕ. ಹೇಯ್ ಮುಚ್ಚೆ ಬಾಯಿ, ಅವಳ್ದೇನೆ ತಪ್ಪಿದೆ, ಸಿಕ್ಕ ಸಿಕ್ಕಿದ್ದಕ್ಕೆಲ್ಲ ಬಾಯಿ ಹಾಕ್ಬೇಡ, ಸಿಕ್ಕ ಸಿಕ್ಕಿದ್ದಕ್ಕೆಲ್ಲ ತಿನ್ನಬೇಡ ಅಂತ ಎಷ್ಟು ಸಲನೇ ಹೇಳಬೇಕು ನಿನಗೆ, ಏನಾದರೂ ಕಂಡ್ರೆ ಸಾಕು ಹಾವು ಹಾವು ಅಂತ ದಾವ್ ಅಂತ ಹೋಗಿ ಬೀಳ್ತೀಯ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಗೊತ್ತಾಗಲ್ವ ನಿನಗೆ, ನಿನ್ನ ವಯಸ್ಸಿಗೆ ತಕ್ಕನಾಗಿ ತಿನ್ನೋದನ್ನು ಕಲ್ತ್ಕೊಳ್ಳೆ, ಏನು ಸಿಕ್ಕಿದ್ರೂ ಹೋಗಿ ತಿಂತಾನೆ ಇರ್ತೀಯ, ಯಾವತ್ತೂ ತಿಂದೇ ಇಲ್ಲ ಅನ್ನಂಗೆ ಹೋಗಿ ತಿಂತೀಯ, ಅದಕ್ಕೆ ಹಂಗೆಲ್ಲ ಆಗಿರೋದು, ಕಪ್ಪಿ ಮುಂಡೆದೆ ಅನ್ಭವಿಸು ಅಂತ ಹೇಳಿ ಬೈದ್ಬಿಡ್ತಾರೆ. ಅಲ್ಲ ರೀ, ನೀವ್ಯಾಕ್ರಿ ಅವ್ಳು ಮಾಡಿರೋದನ್ನೆಲ್ಲ ವಹಿಸ್ಕೊಂಡು ವಹಿಸ್ಕೊಂಡು ನನಗೇ ಬೈತೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಏ ಸುಮ್ಮನಿರು ಕ ಶಾಂತಿ ನೀನು, ಅದಕ್ಕೆ ಹೇಳೋದು ವಯಸ್ಸಿಗೆ ತಕ್ಕನಾಗೆ ತಿನ್ನಬೇಕು ಅಂತ ಹೇಳಿ. ಏ ಕಸ್ತೂರಿ, ನೀನೇನು ನಾನು ನೋಡ್ಕೊಳ್ಳೋದಕ್ಕೆ ಬಂದಿದ್ಯಾ ಅಥವಾ ನನಗೆ ಬೈಯೋದಕ್ಕೆ ಬಂದಿದೆಯೇ ಅಂತ ಹೇಳಿದಾಗ, ಅಲ್ಲ ಕಣೆ ಪಾಪ ಅವಳು ಏನೇ ತಪ್ಪು ಮಾಡಿದ್ಲು, ಅವಳು ಮಾಡಿರೋದು ಸರಿಯಾಗೇ ಇದೆ, ಇಂಥ ಅಯೋಗ್ಯನ ಕಟ್ಕೊಂಡಿರೋ ತಪ್ಪಿಗೆ ನಾಲ್ಕು ಜನದ ಮುಂದೆ ಓಡೋದಕ್ಕೆ ಓಡಾಡೋದಕ್ಕಾಗ್ತಾ ಇಲ್ಲ ಅವಳಿಗೆ, ಅದಕ್ಕೆ ಏನೋ ಅದನ್ನಾದರೂ ಕುಡಿದು ಸರಿ ಹೋಗ್ತಾನೆ ಅಂತ ಹೇಳಿ ಹಾಕಿದ್ದಾಳೆ, ಅದಕ್ಕೆ ಯಾಕೆ ನೀನು ಹೋಗಿ ಕಣ್ಕಂಡಿದ್ದಕ್ಕೆಲ್ಲ ಬಾಯಾಕಿ ನಿನ್ನಿಂದ ನೀನು ಮಾಡಿಕೊಂಡು ಆ ಮಗುನ ಬೈತೀಯಾ ಅಂತ ಹೇಳಿದಾಗ, ಏ ಹೋಗೆ ಇಲ್ಲಿಂದ ಮೊದಲು ಹೋಗ್ಬಿಡು, ನಿನ್ನ ನೋಡ್ತಾ ಇದ್ರೆ ನನಗೆ ನಾಲ್ಕು ಬಾರಿಸ್ಬೇಕು ಅಂತ ಇದೆ, ಹೋಗೆ ಹೋಗು ಅಂತ ಹೇಳಿ ಅಲ್ಲಿಂದ ಮೀನನ್ನು ಹೋಗೋ ಥರ ಮಾಡ್ತಾಳೆ. ಹಾಗೆ ಎಲ್ಲರೂ ಕೂಡ ಹೋಗ್ತಾರೆ. ಮನೋಜ ಹೋಗಪ್ಪ, ನೀನು ಹೋಗಿ ಆ ಔಷಧಿ ಬರ್ಕೊಟ್ಟಿದ್ದಾರಲ್ಲ ಅದನ್ನ ತಗೊಂಬಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ, ರೋಹಿಣಿ ವೆರೈಟಿ ಬ್ಯಾಗ್ ಎಲ್ಲಿಟ್ಟಿದ್ಯಾ, ಚೇಂಜ್ ಬೇಕಾಗಿತ್ತು, ಆ ರೂಮಲ್ಲಿದೆ ಮನೋಜ್ ಅಂತ ಹೇಳಿ ಕೊಟ್ಟು ಕಳಿಸ್ತಾಳೆ. ಸರಿ ಆಯಿತು ಅಂತ ಹೇಳಿ ರವಿ ಶ್ರುತಿ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಅಯ್ಯೋ ಹೊಟ್ಟೆ ಎಲ್ಲ ಕ್ಯೂಟಾಗಿ ಆಗ್ತಾ ಇದೆ ಅಂತ ಹೇಳಿ ಹಾಗೆ ಮಲ್ಕೊಂಡ್ಬಿಡ್ತಾಳೆ. ಸೂರ್ಯ ಬಂದು ಹೊರಗಡೆ ಬೇಜಾರು ಮಾಡಿಕೊಂಡು ಕೂತಿರ್ತಾನೆ. ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಆಗ ಅಲ್ಲಮ್ಮ ಏನಮ್ಮ ಅಂತ ಅಂದ್ಕೊಂಡಿದ್ಯಾ ನೀನು, ಔಷಧಿ ಹಾಕಿ ಬಿಡಿಸೋವಷ್ಟು ಕುಡ್ಕ ಅಂತ ಅಂದ್ಕೊಂಡಿದ್ಯಾ? ಹೆಣ್ ಗಂಡ ಹೆಂಡತಿ ಮಕ್ಕಳು ಎಲ್ಲನೂ ಇಟ್ಕೊಂಡಿರೋನು ಆ ಹೋಗಿ ತಾನು ಒಳ್ಳೊಳಾಗಿರೋ ಹೆಂಡತಿ ಹತ್ರ ತಾಳಿ ಕಿತ್ಕೊಂಡೋಗಿ ಎಂಡ ಕುಡ್ಕೊಂಡು ಬರೋಂಥರ ನನ್ನನ್ನು ನೋಡ್ತಾ ಇದೆಯಲ್ಲ, ಏನಮ್ಮ ಹೇಳೋದು ನಿನಗೆ? ಈ ಅವತ್ತು ನಾನು ಯಾರೂ ಇಲ್ದೇ ಒಂಟಿಯಾಗಿದ್ದೆ, ತಾಯಿ ಪ್ರೀತಿ ಇಲ್ದೇನೆ, ಯಾರು ನನಗೆ ಪ್ರೀತಿ ಕೊಡ್ದೇನೆ, ನನಗೆ ಇದೆಯಾ ಇಲ್ವಾ ಅನ್ನೋದನ್ನು ಕೇಳ್ದೇನೆ, ಜೊತೆಗೆ ಯಾರು ಇಲ್ದೇನೆ ಒಂಟಿಯಾಗಿರೋ ನೋವಲ್ಲಿ ಕುಡಿಯೋದಕ್ಕೆ ಶುರು ಮಾಡಿದೆ. ಆದರೆ ಇವತ್ತು ಎಲ್ಲರೂ ಇದ್ದರೂ ಒಂಟಿಯಾಗಿದ್ದೀನಿ, ಇಂಥ ಬಾಳಿಗೋಸ್ಕರನೇ ನಾನು ಕುಡಿತಾ ಇದ್ದಿದ್ದು. ಇವಾಗ ನೀನು ಅದನ್ನೇ ನಿಜ ಅನ್ನೋ ಥರ ಮಾಡಿಬಿಟ್ಟಿಲ್ಲಮ್ಮ, ನಾನು ಕುಡ್ದಿಲ್ಲ ಕುಡ್ದಿಲ್ಲ ಅಂತ ಎಷ್ಟು ಹೇಳಿದ್ರು ಯಾರೂ ನಂಬ್ತಾ ಇಲ್ಲ ಅಲ್ವಾ ಅಂತ ಹೇಳಿದಾಗ, ನೀವು ಮಾಡಿರೋದಕ್ಕೆ ಇನ್ನೇನ್ರಿ ಹೇಳಬೇಕು, ನಾಲ್ಕು ಜನ ನನ್ನನ್ನು ಹೋಗಬೇಕಿದ್ರೆ ಕುಡ್ಕುನ ಹೆಂಡ್ತಿ ಕುಡ್ಕುನ ಹೆಂಡ್ತಿ ಅಂತ ಹೇಳಿದಾಗ ನನಗದೆಷ್ಟು ನೋವಾಗುತ್ತೆ ಗೊತ್ತಾ ಅಂತ ಹೇಳಿದಾಗ, ನಂಬಮ್ಮ ನಂಬು, ಥು ತೆರಿಕೆ ಕುಡ್ದಿಲ್ಲ ಅಂತ ಹೇಳೋದನ್ನು ಇಷ್ಟು ಕಷ್ಟ ಸಾಬೀತು ಮಾಡೋದು ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಏನೇ ಹೇಳ್ತಾ ಇದೀಯ ನೀನು? ನಾನು ಕುಡ್ದಿಲ್ಲ ಕಣೆ, ನಾನು ದೇವರು ಅಂತ ಪೂಜೆ ಮಾಡೋದು ನಮ್ಮ ಅಪ್ಪನ, ನಮ್ಮ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಕುಡ್ದಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ನನ್ನ ಎಲ್ಲರೂ ಸೇರ್ಕೊಂಡು ಒಂಟಿ ಮಾಡಿಬಿಟ್ರಲ್ಲ ಅಂತ ಹೇಳಿ ಮೀನನ್ನು ತಪ್ಕೊಂಡು ಅಳ್ತಾ ಇರ್ತಾನೆ. ಮೀನಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ, ನಾನು ಈ ಥರ ಎಲ್ಲ ಮಾಡಿದ್ದವ್ರಿಗೆ ತುಂಬ ಬೇಜಾರಾಗಿದೆ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಅವಳು ಕೂಡ ತಪ್ಕೊಂಡು ನಿಂತಿರ್ತಾಳೆ. ಈ ಕಡೆ ಏನಾದರೂ ಮಾಡಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇದೆ ಕಣೆ ಶಾಂತಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಏ ಕಸ್ತೂರಿ ಕಾಫಿ ಕುಡ್ದೇನೆ? ಇಲ್ಲ ಕಣೆ ಅಂತ ಹೇಳಿದಾಗ, ಅಲ್ಲ ಕಣೆ ಪಾಪ ನಿನಗಾದ್ರೂ ಗೊತ್ತಾಗ್ಬಾರ್ದೇನೆ, ಆ ಹುಡುಗಿ ಏನೋ ಜ್ಯೂಸ್ ಮಾಡಿಟ್ಟಿತ್ತು, ನೀನು ಯಾಕೆ ಕುಡ್ದೆ ಅಂತ ಹೇಳಿದಾಗ, ಅಲ್ಲ ನೀನೇನೆ ಅವಳನ್ನು ವಹಿಸ್ಕೊಂಡು ಯಾವಾಗಲೂ ನನ್ನನ್ನೇ ಬೈತಾ ಇದೀಯಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ, ಮಜ್ಜಿಗೆ ತೊಗೊಂಬಂದಿರ್ತಾಳೆ. ಆಗ ಇದೇನೇ ಇದು ಅಂತ ಹೇಳಿದಾಗ, ಅದು ಮಜ್ಜಿಗೆ, ಓ ಮಜ್ಜಿಗೆ ತಂದಿದ್ಯಾ ಕೊಡಮ್ಮ ಅಂತ ಹೇಳಿದಾಗ, ಅಯ್ಯೋ ಕಸ್ತೂರಿ ಬೇಡ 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 ಕಣೆ ನಂಗೆ ಬೇಡ, ಇದರಲ್ಲೂ ಏನಾದರೂ ಮಿಕ್ಸ್ ಮಾಡಿಬಿಟ್ಟು ನನ್ನನ್ನು ಡೈರೆಕ್ಟ್ ಜರ್ನಿ ಟಿಕೆಟ್ ಕೊಡಿಸ್ಬಿಟ್ರೆ ಬೇಡ ಕಣೆ ಅಂತ ಹೇಳ್ತಾಳೆ. ಏ ಶಾಂತಿ ಯಾಕೆ ಹೀಗೆಲ್ಲ ಮಾತಾಡ್ತೀಯಾ, ನಿನ್ಗೆ ಹೊಟ್ಟೆ ಹಸುವಾಗುತ್ತೆ ಸುಸ್ತಾಗುತ್ತೆ ಅಂತ ಮಜ್ಜಿಗೆ ಮಾಡ್ಕೊಂಡು ಬಂದಿದ್ದಾಳೆ ಕಣೆ ಅವಳು ಅಂತ ಹೇಳಿದಾಗ, ಅಯ್ಯೋ ಬೇಡಪ್ಪ ಬೇಡ, ನನಗಂತೂ ಆ ಮಜ್ಜಿಗೆನೂ ಬೇಡ ಏನೂ ಬೇಡ, ಆಮೇಲೆ ಈ ಮನೆಯಲ್ಲಿ ನಾನು ಅವಳನ್ನ ನಂಬಿ ಜ್ಯೂಸ್ ಕುಡಿದು ಟಿಕೆಟ್ ತೊಗೊಂಡ್ಬಿಟ್ರೆ ಬೇಡ ಬೇಡ, ಇನ್ನು ಮುಂದೆ ನೀನು ಮಾಡಿರೋದನ್ನ ಏನಾದರೂ ನಿನ್ನ ನಂಬ್ಕೊಂಡು ತಿಂತೀನಲ್ಲ, ತಿಂದ್ಬಿಟ್ರೆ ನೀನು ಕುರೋ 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 ನಾಯಿ ನಾಯಿ ಅಂತ ಕರಿ ನನ್ನ ಅಂತ ಹೇಳಿ ಹೇಳ್ತಾಳೆ. ಆಗ ಏಯ್ ಶಾಂತಿ ಹಾಗೆಲ್ಲ ಮಾತಾಡಬೇಡ ಕಣೆ, ಏ ನೀನು ಸುಮ್ಮನೆ ಕುತ್ಕೊಳ್ಳೆ, ಏನೇ ಬಂದಾಗಿಂದ ನನಗೆ ಬುದ್ಧಿವಾದ ಹೇಳ್ತಾ ಇದೀಯ ನೀನು ಅಂತ ಹೇಳಿ ಹೇಳ್ತಾಳೆ. ಅದು ಆಗಲ್ಲ ಕಣೆ, ಪಾಪ ಅವಳು ನಿನಗೋಸ್ಕರ ತಂದಿದ್ದಾಳೆ ನೋಡು, ಅವಳು ನನಗೋಸ್ಕರ ತಂದಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, ನಾನು ಅದನ್ನು ಅವಳನ್ನ ನಂಬ್ಕೊಂಡು ಕುಡಿಯಲ್ಲ ಅಂದರೆ ಕುಡಿಯಲ್ಲ ಅಷ್ಟೇ. ಅಷ್ಟು ಮೀರಿ ನಾನು ಏನಾದರೂ ಕುಡಿಬೇಕು ಅಂತ ಅಂದರೆ ಅವಳು ಏನು ಮಿಕ್ಸ್ ಮಾಡಿಲ್ಲ ಅಂತ ನನಗೆ ಗೊತ್ತಾಗಬೇಕು, ಅದಕ್ಕೆ ಮೊದಲು ಅವಳು ಕುಡಿಬೇಕು. ಕುಡಿಯನ್ನು ಅವಳನ್ನ, ಅವಳು ಕುಡಿದ್ಮೇಲೆ ನೋಡೋಣ, ಏನೂ ಆಗಿಲ್ಲ ಅಂದರೆ ಬೇಕಾದ್ರೆ ನಾನು ಕುಡಿತೀನಿ ಅಂತ ಹೇಳಿದಾಗ ಮೀನಾ ಮಜ್ಜಿಗೆನ ಕುಡಿದ್ಬಿಡ್ತಾಳೆ. ಅತ್ತೆ ನೋಡಿ ನಾನೇ ಕುಡ್ದಿದ್ದೀನಿ, ನಿಮಗೆ ಇದ್ರ ಮೇಲೆ ನಂಬಿಕೆ ಇತ್ತು ಅಂತಂದರೆ ಅಡುಗೆ ಮನೆಯಲ್ಲಿ ಇನ್ನೂ ಒಂದು ಲೋಟ ಇದೆ, ಬೇಕಿದ್ರೆ ತೊಗೊಂಡು ಕುಡೀರಿ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಆಗ ಯಾಕೆ ಶಾಂತಿ ಹೀಗೆಲ್ಲ ಮಾತಾಡ್ತೀಯ, ಪಾಪ ಕಣೆ ಅವಳು ಅಂತ ಹೇಳಿದಾಗ, ಅಲ್ಲ ಕಣೆ ಬಂದಾಗಿಂದನೂ ಇದೇ ಮಾತು ಹೇಳ್ತಾ ಇದೀಯಾ, ನನಗೆ ಎಷ್ಟು ಹೊಟ್ಟೆ ಎಲ್ಲ ಕಿವುಚ್ಕೊಂಡು ಸಾಯ್ತಾ ಇದ್ದೀನಿ, ನಾನು ನಿನಗೆ ಪಾಪ ಅಂತ ಕಾಣಿಸ್ತಾ ಇಲ್ವಾ, ನೀನು ಯಾಕೆ ಪಾಪ ಅಂತ ಕಾಣಿಸ್ತೀಯಾ, ಪಾಪ ಅನ್ನೋದಾಗಿದ್ದರೆ ಒಂದು ಲೋಟ ಕುಡ್ದು ಸುಮ್ಮನಿರ್ತಿದ್ದೆ, ಮಾಡಿರೋ ಅಷ್ಟು ಜ್ಯೂಸನ್ನು ಎಮ್ಮೆ ಗಂಜಲ ಕುಡ್ದಂಗೆ ಕುಡ್ದಿದ್ಯಲೇ ಅಂತ ಹೇಳಿ ಹೇಳ್ತಾಳೆ. ಕಸ್ತೂರಿ ಅಂತ ಹೇಳ್ತಾಳೆ. ಆಗ ನೋಡು ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ ಕಣೆ, ಹೋಗಿ ಗಂಜಿ ಮಾಡ್ಕೊಂಡು ಬಾ, ಪಾಪ ಆ ಮಗು ಜ್ಯೂಸ್ ತಂದಿತ್ತಲೆ ನೋಡು, ಆ ಜ್ಯೂಸ್ ಕುಡಿದ್ರೆ ಹೊಟ್ಟೆ ತುಂಬುತ್ತೇನೆ, ತುಂಬಲ್ಲ ಹೊಟ್ಟೆ ಹಸಿತಾ ಇದೆ ಕಣೆ, ನಾನು ಏನಾದರೂ ತಿನ್ನಬೇಕು, ಹೋಗು ಹೋಗು ಜ್ಯೂಸ್ ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಾಳೆ. ಆಗ ಏನೋ ಜ್ಯೂಸಾ? ಅಲ್ಲ ಕಣೆ ಗಂಜಿ, ಬಾದಾಮಿ ಪಿಸ್ತಾ ಕೇಸರಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ತೆಳುವಾಗಿ ಗಂಜಿ ಮಾಡ್ಕೊಂಬೋಗು, ಹೊಟ್ಟೆ ತುಂಬ ಹಸಿತಾ ಇದೆ ಕಣೆ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಮಾಡ್ಕೊಂಡು ಬರ್ತೀನಿ ಇರೇ ಅಂತ ಹೇಳಿ ಹೋಗ್ಬಿಡ್ತಾಳೆ. ಈ ಕಡೆ ಸೂರ್ಯ ಗಾಡಿ ಈಸ್ಕೊಳ್ಳೋದಕ್ಕೆ ಅಂತ ಹೇಳಿ ಬರ್ತಾನೆ. ಆಗ ಪೊಲೀಸ್ನವರು, ಏಯ್ ಏಯ್ ನಿಂತ್ಕೊಳ್ಳಪ್ಪ, ಯಾರಪ್ಪ ನೀನು ಅಂತ ಹೇಳಿದಾಗ, ಸರ್ ಸರ್ ಅಲ್ಲಿ ಆ ಕಡೆ ನಿಂತಿದೆಯಲ್ಲ ಆ ಗಾಡಿ, ಅದು ಅದು ನಂದು ಸರ್ ಅಂತ ಹೇಳಿದಾಗ, ಓ ಹೌದಾ, ಸರಿ ಹೋಗಿ ಒಳಗಡೆ ಮಾತಾಡು ಅಂತ ಹೇಳಿ ಹೇಳ್ತಾರೆ. ಸರ್ ಅದು ನನ್ನ ಗಾಡಿ ಅಂತ ಹೇಳಿದಾಗ, ಅಲ್ಲ ನಿನ್ನನ್ನು ಎಲ್ಲೋ ನೋಡಿದ್ದೀನಲ್ಲ, ಅಯ್ಯೋ ಇವನು ಗೊತ್ತಿಲ್ವೇನೋ, ನಿನ್ನೆ ಎಲ್ಲ ಇವನೇ ತಾನೇ ಟ್ರೆಂಡಿಂಗಲ್ಲಿರೋದು, ಕುಡ್ದು ಕುಡ್ದು ಗಾಡಿ ಓಡಿಸಿ ಇಡೀ ಪ್ರಪಂಚದಲ್ಲಿರೋರ್ನೆಲ್ಲರನ್ನು ಮೇಲ್ ಕಳ್ಸೋಕೆ ಪ್ಲ್ಯಾನ್ ಹಾಕಿರೋ ನೀವೇ ಅಲ್ವಾ ಅಂತ ಹೇಳಿದಾಗ, ಓ ನೀನಪ್ಪ ಅಂತ ಹೇಳ್ತಾರೆ. ಸರ್ ನಾನು ನಂಬಿ ಸರ್, ನಾನು ಕುಡ್ದಿರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಹಂಗಿದ್ರೆ ಕುಡಿದ್ರೆ ನಿನ್ನ ಗಾಡಿ ತಗೊಂಬಂಡ್ರ, ಗು ಇದು ಬಾರಿಗೇನು ಮಂತ್ರ ಹಾಕಕ್ಕೆ ಹೋಗಿದ್ದೇನಪ್ಪ ಅಂತ ಹೇಳಿದಾಗ, ಸರ್ ಅಲ್ಲೊಂದು ಡ್ರಾಪ್ ಇತ್ತು ಸರ್, ಅದಕ್ಕೆ ಹೋಗಿದ್ದೆ, ಹಾಗಿದ್ರೆ ಸುಮ್ಮ ಸುಮ್ಮನೆ ಬಾಟ್ಲು ಓಪನ್ ಮಾಡಿಬಿಟ್ಟೆ ಅಂತ ಹೇಳಿದಾಗ, ಸರ್ ನನ್ನ ನಂಬಿ ಸರ್, ನಾನು ಕುಡ್ದಿರಲಿಲ್ಲ, ಹಾಗಿದ್ರೆ ನೀನು ಕುಡ್ಕ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಸರ್ ಯಾಕೆ ಸರ್ ನೀವು ಹೀಗೆ ಮಾತಾಡ್ತೀರಾ, ಯೋ ಹೋಗಯ್ಯ ಹೊರಗಡೆ ನಿಂತ್ಕೋ, ಏನು ಇದು ನಮಗೇನು ಏನು ಹೇಳ್ಕೊಡೋದಕ್ಕೆ ಬಂದಿದ್ದೀಯಾ ನೀನು ಅಂತ ಹೇಳಿದಾಗ, ಸರ್ ನನ್ನ ಕಾರ್ ನನಗೆ ಕೊಟ್ಬಿಡಿ ಸರ್, ಅದೇ ನನ್ನ ಹೊಟ್ಟೆಪಾಡು, ಅದಿಲ್ಲ ಅಂದರೆ ನಮ್ಗೆ ಜೀವನನೇ ಇಲ್ಲ ಸರ್ ಅಂತ ಹೇಳಿದಾಗ, ಏನು ಶೋರೂಮಿಗೆ ಬಿಟ್ಟಿದ್ದೀನಿ ಕಾರ ಅಂತ ಹೇಳ್ಬಿಟ್ಟು ಬಂದು ಕೇಳ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಸರ್ ಅದು ಆಗಲ್ಲ ಸರ್, ಸಾರಿ ಸಾರಿ ಸರ್ ಅಂತ ಹೇಳಿ ಹೇಳ್ತಾನೆ. ಸರಿ ಸರಿ ಹೋಗಿ ಹೊರಗಡೆ ನಿಂತ್ಕೊಂಡಿರು, ಸಾಹೇಬ್ರು ಬಂದ ಕರಿತೀನಿ, ಬಂದಾಗಬೇಕಿರೋ ಮಾತಾಡುವಂತೆ ಅಂತ ಹೇಳಿದಾಗ ಸರಿ ಅಂತ ಹೋಗ್ತಾ ಇರ್ತಾನೆ. ಏಯ್ ನಿಂತ್ಕೊಳ್ಳಯ್ಯ, ಹೋಗು ಅಂದ ತಕ್ಷಣ ಹೋಗ್ಬಿಡ್ತಾ ಇದೆಯಲ್ಲ, ಅಲ್ಲಿ ಪಕ್ಕದಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ಎ ಫೋರ್ ಶೀಟು ಒಂದು ಬಂಡ್ಲು ತೊಗೊಂಬಾ ಅಂತ ಹೇಳ್ತಾರೆ. ಸರ್ ದುಡ್ಡು ದುಡ್ಡಿಂದ ಆಮೇಲೆ ನೋಡ್ಕೊಂಡು ನಾವು ಹೋಗಿ ತೊಗೊಂಬಾ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸರಿ ಆಯಿತು ಅಂತ ಹೇಳಿ ಹೋಗ್ಬಿಟ್ಟು ಎ ಫೋರ್ ಶೀಟ್ನ ತೊಗೊಂಡು ಬರ್ತಾನೆ. ಸರ್ ತಗೊಳ್ಳಿ ಅಂತ ಹೇಳಿದಾಗ ಅಲ್ಲಿಡೋಗಯ್ಯ ಅಂತ ಹೇಳ್ತಾರೆ. ಸರ್ ತಗೊಳ್ಳಿ, ಏ ಅಲ್ಲಿಡೋ ಅಂತ ಹೇಳಿ ಇಡ್ಸ್ಬಿಡ್ತಾರೆ. ಸೂರ್ಯನ ಕೈಯಲ್ಲಿ ಎಲ್ಲ ಕೆಲಸನೂ ಮಾಡಿಸ್ಕೊತಾ ಇರ್ತಾರೆ. ಅದಾದಮೇಲೆ ಹೋಗಿ ಹೊರಗಡೆ ಕೂತಿರು, ಹಾಂ ಇರು ಹಾಗೆ ಒಂದು ಟೀ ತೊಗೊಂಬಾ ಅಂತ ಹೇಳಿ ಹೇಳ್ತಾರೆ. ಸಾಹೇಬ್ರು ಬರೋವರೆಗೂ ಮತ್ತೇನು ಮಾಡ್ತೀಯಾ, ಹೋಗಿ ಟೀ ತಗೋಬಾ ಅಂತ ಹೇಳಿದಾಗ ಸರಿ ಅಂತ ಹೋಗ್ತಾ ಇರ್ತಾನೆ. ರೀ ಮಂಜುನಾಥ್ ನಮಗೂ ಹೇಳ್ರಿ ಅಂತ ಹೇಳಿದಾಗ ಸರಿ ಆಯಿತು ಒಂದು ಹತ್ತು ಟೀ ತಗೋಬಾ, ಹಾಗೆ ಮಸಾಲೆ ವಡೆ ತಗೊಂಬಾ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಹೋಗಿ ಟೀ ಮತ್ತು ಮಸಾಲೆ ವಡೆ ಎಲ್ಲನೂ ತೊಗೊಂಡು ಬರ್ತಾನೆ, ಕೊಡ್ತಾ ಇರ್ತಾನೆ. ಆಗ ಎಲ್ಲಿ ವಡೆ ತಗೊಂಬ ಅಂತ ಅನ್ನಲ್ಲ, ತಂದಿಲ್ವಾ ಅಂತ ಹೇಳಿದಾಗ ತಂದಿದ್ದೀನಿ ಸರ್, ಅಲ್ಲಿ ಇಟ್ಟಿದ್ದೀನಿ, ಕೊಡ್ತೀನಿ ಸರ್ ಅಂತ ಹೇಳಿ ಟೀ ಮತ್ತು ವಡೆ ಎಲ್ಲನೂ ಕೊಡ್ತಾನೆ. ಅಲ್ಲ ಕಣಯ್ಯ ಕವರಲ್ಲಿ ಕಟ್ಸ್ಕೊಂಬಂದಿದೆಯಲ್ಲ ಅಂತ ಹೇಳಿದಾಗ ಸರ್ ಬಿಡಿ ಸರ್ ಅಂತ ಹೇಳಿ ಕೊಡ್ತಾನೆ. ಆಯಿತು ಎಲ್ಲರಿಗೂ ಕೊಟ್ಟಿರ್ತಾನೆ. ಹೋಗಲ್ಲ ಹೊರಗಡೆ ನಿಂತಿರು, ಆಮೇಲೆ ಹೇಳ್ತೀನಿ ಸಾಹೇಬ್ರು ಬಂದ ತಕ್ಷಣ ಬರುವಂತೆ ಅಂತ ಹೇಳಿದಾಗ ಸೂರ್ಯ ಬೇಜಾರು ಮಾಡಿಕೊಂಡು ಹೋಗಿ ಹೊರಗಡೆ ನಿಂತ್ಕೊಂಡ್ಬಿಡ್ತಾನೆ. ಸ್ವಲ್ಪ ಹೊತ್ತು ನಿಂತ್ಕೊಂಡು ಹಾಗೆ ಕಣ್ಣೀರು ಹಾಕ್ತಾ ಇರ್ತಾನೆ. ಅಷ್ಟರಲ್ಲಿ ಇನ್ಸ್ಪೆಕ್ಟ್ರ್ ಬಂದುಬಿಡ್ತಾರೆ. ಆಗ ಸರ್ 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 ಅಂತ ಹೇಳಿ ಹಿಂದ್ಗಡೆಯಿಂದ ಓಡಿ ಬರ್ತಾ ಇರ್ತಾನೆ. ಆಗ ಏ ನಿಂತ್ಕೊಳ್ಳ ನಿಂತ್ಕೊಳ್ಳಯ್ಯ, ಏನಯ್ಯ ಬಂದೇಟ್ಕೆ ಓಡಿ ಬರ್ತೀಯ, ಒಂದು ನಿಮಿಷ ನಿಂತ್ಕೊಳ್ಳಯ್ಯ, ಅವರು ಒಳಗಡೆ ಹೋಗಲಿ ಅಂತ ಹೇಳಿ ನಿಲ್ಲಿಸ್ತಾರೆ. ಅದಾದಮೇಲೆ ರೀ ಆ ಕಳ್ತನದ ಕೇಸ್ ಇದೆಯಲ್ಲ ಅದನ್ನು ತೊಗೊಂಬನ್ನಿ ಫೈಲು ಅಂತ ಹೇಳಿದಾಗ,
ಸರ್, ಈ ಹುಡುಗ ಆಗ್ಲಿಂದ ನಿಮಗೋಸ್ಕರ ಕಾಯ್ತಾ ಇದ್ದಾನೆ ಸರ್.
ಸರ್ ಅಂತ ಹೇಳಿ ಹೇಳ್ತಾರೆ. ಸರಿ ಕಳಿಸಿ ಸರ್, ಕಳಿಸಿ ಅವನ್ನ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸೂರ್ಯ ಒಳಗಡೆ ಬರ್ತಾನೆ. ಏನೇ ನಿಂದು ಅಂತ ಹೇಳಿದಾಗ ಸರ್ ಅದು ನನ್ನ ಕಾರು ಬಿಟ್ಬಿಡಿ ಸರ್ ಅಂತ ಹೇಳ್ತಾರೆ. ಕಾರು ಬಿಟ್ಬಿಡಿ ಅಂತಂದರೆ ಓ ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸ್ ಅಲ್ವಾ ನಿಂದು ಅಂತ ಹೇಳಿದಾಗ ಇಲ್ಲ ಸರ್ ನಾನು ಕುಡ್ದಿರಲಿಲ್ಲ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಕುಡಿದಲೇ ನೀನು ಕಾರ್ ಎತ್ಕೊಂಡು ಬರೋದಕ್ಕೆ ನಮಗೇನು ಹುಚ್ಚಿಡ್ದಿದ್ದೇನೆ ಅಂತ ಹೇಳಿದಾಗ ಸರ್ ನಾನು ಕುಡ್ದಿರಲಿಲ್ಲ ಸರ್, ನಿಜವಾಗ್ಲೂ ನನ್ನ ಮಾತು ನಂಬಿ ಸರ್, ನಿಮ್ಮ ಕಡೆಯವರು ಚೆಕ್ ಮಾಡ್ದೇ ಹೇಳ್ಕೊಂಡು ಬಂದುಬಿಟ್ರು ಅಂದರೆ ನೀನು ಹೇಳ್ತಾ ಇರೋದು ನಾವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನೀವು ಸರಿಯಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಇದೆಯಾ? ಅಯ್ಯೋ ಸರ್ ಸರ್ ಹಂಗೆ ಹೇಳ್ತಾ ಇಲ್ಲ ಸರ್, ನಿಜವಾಗ್ಲೂ ನಾನು ಕುಡ್ದಿರಲಿಲ್ಲ ಸರ್, ನಾನು ಕುಡ್ದು ಕೆಲಸ ಮಾಡೋನಲ್ಲ ಸರ್, ದುಡ್ಡು ಕೆಲಸ ಮಾಡೋನು, ನನ್ನ ಜೀವನಕ್ಕೆ ಇರುವಂಥ ಆಧಾರ ಅದು ಒಂದೇ ಸರ್. ನೀವು ಹಿಂಗೆಲ್ಲ ಮಾಡಿಬಿಟ್ರೆ ನನ್ನ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ ಸರ್, ಬಿಟ್ಬಿಡಿ ಸರ್, ಬೇಕಿದ್ರೆ ಫೈನ್ ಕಟ್ತೀನಿ ಅಂತ ಹೇಳ್ತಾನೆ. ಅಲ್ಲ ಕಣಯ್ಯ, ಈಗಿನ ನಾನು ಕುಡ್ದೇ ಇಲ್ಲ ಅಂದೂ ಫೈನ್ ಕಟ್ತೀನಿ ಅಂತ ಹೇಳ್ತಾ ಇದೆಯಾ? ನಾನು ಎಷ್ಟು ಹೇಳಿದ್ರು ನಮ್ಮ ಮಾತನ್ನ ನೀವು ನಂಬ್ತಾ ಇಲ್ವಲ್ಲ ಸರ್, ಅದಕ್ಕೆ ಸರ್ ಬಿಟ್ಬಿಡಿ ಸರ್ ಅಂತ ಹೇಳ್ತಾ ಇರ್ತಾನೆ. ಏನಯ್ಯ ಸುಮ್ಮ ಸುಮ್ಮನೆ ಶೋರೂಮಲ್ಲಿ ಇಟ್ಟಿರೋ ಗಾಡಿ ಕೊಡು ಅಂತ ನನಗೆ ಬಿಟ್ಬಿಡು ಬಿಟ್ಬಿಡು ಅಂತ ಕೇಳ್ತಾ ಇದೆಯಾ, ರೇ ಇವನು ಹೊರಗಡೆ ನೌಕರಿ ಅಂತ ಹೇಳಿ ಹೇಳ್ತಾರೆ. ಸರ್ ಸರ್ ಹಾಗೆಲ್ಲ ಮಾಡಬೇಡಿ ಸರ್, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋನು ಸರ್, ಅದು ನನ್ನ ಬದುಕು ಸರ್, ಹಂಗೆಲ್ಲ ಮಾಡಬೇಡಿ. ನೋಡಯ್ಯ ಏನಾದರೂ ಅಷ್ಟೇ, ಇವಾಗ ನೀನು ಕಾರ್ ತೊಗೊಂಡೋಗಿ ಮನೆಯಲ್ಲೇ ಏನು ಆಟ ಆಡೋ ವಸ್ತು ಥರ ಇಟ್ಕೋತೀಯ, ಆದರೆ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡೋದಕ್ಕೆ ಆರ್ಡ್ರ್ ಕೊಟ್ಟಿದ್ದಾರೆ ಕಣಯ್ಯ. ಸರ್ ನಿಮ್ಮ ದಮ್ಮಯ್ಯ ಅಂತೀನಿ ಸರ್, ಹಂಗೆಲ್ಲ ಮಾಡಬೇಡಿ ಸರ್, ನನ್ನ ಜೀವನನೇ ಅದು ಸರ್, ಅದೇನಾದರೂ ಇಲ್ಲ ಅಂತಂದರೆ ನನ್ನ ಜೀವನನೇ ಹಾಳಾಗೋಗ್ಬಿಡುತ್ತೆ ಸರ್, ಅದನ್ನೇ ನಂಬ್ಕೊಂಡು ಕೆಲಸ ಮಾಡ್ತಾ ಇರೋದು ನಾನು ಅಂತ ಹೇಳಿ ಹೇಳ್ತಾನೆ. ನೋಡಯ್ಯ ನೀನೇನು ಮಾಡಿದ್ರು ಅಷ್ಟೇ, ಕೋರ್ಟಲ್ಲಿ ಹೋಗಿ ಗಾಡಿ ತಗೋ. ಸರ್ ಕೇಸ್ ಕೋರ್ಟಿಗೆ ಹೋಗ್ತಾ ಇದೆ ಸರ್ ಅಂತ ಹೇಳಿದಾಗ, ಮತ್ತೇನಯ್ಯ ನೋಡ್ತಾ ಇದೆಯಾ, ಹೋಗಯ್ಯ ಕಳಿಸ್ರಿ ಒಂದು ಆಚೆ ಕಡೆಗೆ ಅಂತ ಹೇಳಿದಾಗ ಸೂರ್ಯ ಬೇಜಾರು ಮಾಡ್ಕೊಂಡು ಹೋಗಿ ಕಾರ್ನ ನೋಡ್ಕೊಂಡು ಹತ್ಕೊಂಡು ನಿಂತಿರ್ತಾನೆ. ಈ ಕಡೆ ಎಲ್ರಿಗೂ ಬಾರ್ ಮುಂದೆ ಬಂದು ಕಾಯ್ತಾ ಇರ್ತಾರೆ ಗಂಡಸರೆಲ್ಲ, ಮೀನಾ ಕೂಡ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಅದಾದಮೇಲೆ ನೋಡಿ, ಅಲ್ಲ ಕಣಯ್ಯ ಕಾಲ ಹೆಂಗೆ ಹೆಂಗಾಗೈತೆ ನೋಡಯ್ಯ, ಹುಡ್ಗಿರು ಬಂದು ಬಾರ್ ಮುಂದೆ ಕಾಯ್ತಾ ಇದ್ದಾರೆ ಗಂಡಸ್ರು ಲೆಕ್ಕಾಚಾರದಲ್ಲಿ ಅಂತ ಹೇಳಿ ಅಲ್ಲಿ ಕೂತಿರೋರೆಲ್ಲ ಆಡ್ಕೋತಾ ಇರ್ತಾರೆ. ಅಷ್ಟಲ್ಲಿಬ್ಬರು ಮೂವಿಗೆ ಹೋಗ್ತಾ ಇರ್ತಾರೆ. ಅವರು ಯೂಟ್ಯೂಬರ್ ರಿವ್ಯೂ ಕೊಡೋರಾಗಿರ್ತಾರೆ. ಅವನು ಏ ಬಾರೋ ಹೋಗೋಣ ಬೇಗ ಅಂತ ಹೇಳಿದಾಗ, ಏನು ನಿಲ್ಸೋ ನಿಲ್ಸೋ ಮೂವಿ ಸ್ಟಾರ್ಟ್ ಆಗುತ್ತೆ ಬಾರೋ, ಅಲ್ಲೋಗಿ ಮೂವಿ ರಿವ್ಯೂ ಕೊಡೋದೇನೋ, ಇಲ್ಲಿ ಒಳ್ಳೆ ರಿವ್ಯೂ ಕೊಡ್ತೀನಿ ಬಾ ಅಂತ ಹೇಳಿ ಬಂದು ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ಹೆಣ್ಮಕ್ಳು ಬೆಳಬೆಳಗ್ಗೆ ಎದ್ದು ನೀರಿಗೆ ನಲ್ಲಿ ಮುಂದೆ ಇಟ್ ನಿಂತ್ಕೊಳ್ಳೋದು ನೋಡಿದ್ದೀನಿ, ಆದರೆ ಇಲ್ಲೊಂದು ಹುಡುಗಿ ಬಾರ್ ಬಾಗಿಲು ತೆಗೆಯೋದಕ್ಕೂ ಮುಂಚೆನೇ ಬಂದು ಗಂಡಸ್ರಿಗಿನ್ನ ಕಾಂಪಿಟೇಷನ್ ಕೊಡೋ ಲೆಕ್ಕದಲ್ಲಿ ಬಂದು ನಿಂತಿದ್ದಾಳೆ. ನೋಡಿ ನೀವೇ ಕೇಳೋಣ ಬನ್ನಿ, ಏನು ಪ್ರಾಬ್ಲಮ್ ಆಗಿದೆ, ಫ್ಯಾಮಿಲಿ ಪ್ರಾಬ್ಲಮ್ಮಾ ಫ್ರೆಂಡ್ಸ್ ಹೇಳ್ಕೊಟ್ಟಿದ್ದಾರಾ ಅಂತ ಹೇಳಿ ಬರ್ತಾನೆ. ಆಗ ಏನು ಮೇಡಮ್ ಅಂತ ಹೇಳಿದಾಗ, ಸರ್ ನೀವು ವೀಡಿಯೋ ಮಾಡ್ತಾ ಇದ್ದೀರಾ, ಕ್ಯಾಮ್ರಾ ಆನ್ ಆಗಿದೆಯಾ? ಹೌದು ಮೇಡಮ್, ಏನು ಹೇಳಬೇಕು ಹೇಳಿ, ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದಾಗ, ಸರ್ ಒಂದು ಸ್ವಲ್ಪ ಹತ್ರ ಬನ್ನಿ ಅಂತ ಹೇಳ್ತಾಳೆ. ಏನು ಹೇಳಿ ಮೇಡಮ್ ಅಂತ ಹೇಳಿದಾಗ, ಇನ್ನೂ ಹತ್ರ ಬನ್ನಿ ಅಂತ ಹೇಳಿ ಆಗ ಬಂದ ತಕ್ಷಣ ಕೆನ್ನೆಗೆ ರಪ್ ಅಂತ ಎರಡು ಹೊಡೆದ್ಬಿಡ್ತಾಳೆ. ಆಗ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಅಲ್ಲ ರೀ ಏನಾಗ್ತಾ ಇದೆ ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಗೊತ್ತಿಲ್ಲದೇನೆ ಕೇಳ್ದೇನೆ ಬಂದು ಮೊಬೈಲ್ ಹಿಡ್ಕೊಂಡು ವೀಡಿಯೋ ಎಲ್ಲ ಆನ್ ಮಾಡಿ ಮಾಡಿ ನಿಮ್ಮಂಥವರಿಂದನೇ ಇವತ್ತು ನನ್ನ ಜೀವನ ಹಾಳಾಗೋಗಿದೆ.
ಏನು ಹೇಳ್ತಾ ಇದ್ದೀರಾ ಮೇಡಮ್, ನಾವೇನು ಮಾಡಿದ್ವಿ ಅಂತ ಹೇಳಿದಾಗ, ನಿನ್ನೆ ನನ್ನ ಗಂಡ ಕ್ಯಾಬ್ ಡ್ರೈವರು ಅವರು ಇಲ್ಲಿ ಯಾವುದೋ ಡ್ರಾಪ್ ಇತ್ತು ಅಂತ ಹೇಳಿ ಬಂದಿದ್ದಾರೆ, ಅದನ್ನು ವೀಡಿಯೋ ಮಾಡಿಕೊಂಡು ಕುಡಿದು ಗಾಡಿ ಓಡಿಸ್ತಾ ಇದ್ದಾನೆ ಅಂತ ಹೇಳಿ ವೀಡಿಯೋ ಮಾಡಿ ನಮ್ಮ ಜೀವನನೇ ಹಾಳು ಮಾಡಿದ್ದೀರಾ, ನಡು ಬೀದಿಗೆ ತಂದು ನಿಲ್ಲಿಸಿದ್ದೀರಾ ಅಂತ ಹೇಳಿದಾಗ, ನೋಡಿ ಸ್ನೇಹಿತರೆ, ಈ ಹೆಣ್ಮಗಳಿಗಾಗಿರೋ ಅವಮಾನನ ಹಾಗೆ ಆಗಿರುವಂತಹ ನಷ್ಟನ ನಮ್ಮ ಕೈಯಿಂದ ಆದರೆ ತುಂಬಿಸ್ಕೊಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾ ಇರ್ತಾನೆ. ಸಾಕು ಸುಮ್ಮನೆ ಇರ್ರಿ, ನಮಗಾಗಿರೋ ನಷ್ಟನ ನೀವು ಅಡ್ವಾಂಟೇಜ್ ಆಗಿ ತೊಗೊಂಡು ನಿಮ್ಮ ಲಾಭಕ್ಕೆ ಬಳಸ್ಕೊತಾ ಇದ್ದೀರಾ. ಹಾಗೂ ಏನಾದರೂ ಮಾಡಬೇಕು ಅಂತಂದರೆ ದೊಡ್ಡ ದೊಡ್ಡವ್ರ ಕೈವಾಡ ಇಟ್ಕೊಂಡು ಏನೇನೋ ನಡೆಸ್ತಾರಲ್ಲ ಅವ್ರನ್ನ ಹೋಗಿ ವೀಡಿಯೋ ಮಾಡಾಕ್ರಿ, ಆಗ ಮೆಚ್ಚುತ್ತೀವಿ ನಿಮ್ಮ ಶಕ್ತಿನ. ಅದನ್ನ ಬಿಟ್ಟು ಬಡವ್ರ ಹತ್ರ ಯಾಕ್ರಿ ತೋರಿಸ್ತೀರಾ ನಿಮ್ಮ ಪೌರುಷನ? ನೀವಿನ್ನೂ ಇಲ್ಲೇ ಇತ್ತು ಅಂತ ಅಂದರೆ ನಾನು ಏನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ವೀಡಿಯೋ ನಿಮ್ಮ ವೀಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಆಗ ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಮೀನಾ ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಇದಿಷ್ಟು ಶುಕ್ರವಾರದ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.